ಎಲ್ಲರಿಗೂ ನಮಸ್ಕಾರಗಳು. ವಚನಗಳು. ವಚನಗಳಲ್ಲಿ ಎರಡು ವಿಧ, ಒಂದು ಏಕವಚನ, ಇನ್ನೊಂದು ಬಹುವಚನ. ಏಕವಚನ ಅಂದರೆ ಪುಸ್ತಕ, ಬಹುವಚನ ಪುಸ್ತಕಗಳು. ದನ ದನಗಳು, ಮನೆ ಮನೆಗಳು, ಬಸ್ಸು ಬಸ್ಸುಗಳು, ರಾಜ ರಾಜಗಳು, ಶಾಲೆ ಶಾಲೆಗಳು, ತರಗತಿ ತರಗತಿಗಳು, ಯುವಕ ಯುವಕರು, ಮುದುಕ ಮುದುಕರು, ಆಟಗಾರ ಆಟಗಾರರು, ಚಾಲಕಿ ಚಾಲಕಿಯರು, ಬಾಲಕಿ ಬಾಲಕಿಯರು, ಶಾಸಕಿ ಶಾಸಕಿಯರು, ಬಾಲಕ ಬಾಲಕರು, ಅಕ್ಕ ಅಕ್ಕಂದಿರು, ತಾಯಿ ತಾಯಂದಿರು, ಚಿಕ್ಕಪ್ಪ ಚಿಕ್ಕಪ್ಪಂದಿರು, ತಂಗಿ ತಂಗಿಯರು, ಜಿಲ್ಲೆ ಜಿಲ್ಲೆಗಳು, ಊರು ಊರುಗಳು, ಕೊಠಡಿ ಕೊಠಡಿಗಳು, ನಾಯಿ ನಾಯಿಗಳು, ಹಕ್ಕಿ ಹಕ್ಕಿಗಳು, ನದಿ ನದಿಗಳು, ಬೆಟ್ಟ ಬೆಟ್ಟಗಳು, ನದಿ ನದಿಗಳು, ಗುಡ್ಡ ಗುಡ್ಡಗಳು, ಅಣ್ಣ ಅಣ್ಣಂದಿರು, ಚಿಕ್ಕಮ್ಮ ಚಿಕ್ಕಮ್ಮಂದಿರು, ದೊಡ್ಡಮ್ಮ ದೊಡ್ಡಮ್ಮಂದಿರು, ಅತ್ತೆ ಅತ್ತೆಂದಿರು, ತಮ್ಮ ತಮ್ಮಂದಿರು, ಭಾವ ಭಾವಂದಿರು, ಪ್ರಾಣಿ ಪ್ರಾಣಿಗಳು, ವಿಮಾನ ವಿಮಾನಗಳು, ವಿಜ್ಞಾನಿ ವಿಜ್ಞಾನಿಗಳು, ಮೊಸಳೆ ಮೊಸಳೆಗಳು, ಮಾನವ ಮಾನವರು, ಹೆಂಡತಿ ಹೆಂಡತಿಯರು. ನಿಮಗೂ ಕೂಡ ಈ ಸಿ ಏಕವಚನ ಬಹುವಚನ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.